ನಾವು ನಾಯಿ ಬಿಸ್ಕೆಟ್ ತಿಂದುಕೊಂಡು ಬಂದ ಕುಟುಂಬದವರಲ್ಲ. ಅಸ್ಸಾಂನ ಮಾಜಿ ಮುಖ್ಯಮಂತ್ರಿಯೊಬ್ಬರು ಬಹಿರಂಗವಾಗಿ ಹೇಳಿದ್ದನ್ನು ನಾನು ಚುನಾವಣೆಯ ಪ್ರಚಾರದಲ್ಲಿ ಹೇಳಿದ್ದೇನೆ. ಬೇಕಾದರೆ ಆ ಹೇಳಿಕೆಯನ್ನು ತರಿಸಿಕೊಂಡು ನೋಡಲಿ ಎನ್ನುವ ಮೂಲಕ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಸ್ ಗುರುಚರಣ್ ಅವರು ಶಾಸಕ ಕೆಎಂ ಉದಯ್ ಅವರ ವಿರುದ್ಧ ಹರಿಹಾಯ್ದರು. ಮದ್ದೂರು ತಾಲೂಕಿನ ಹೊಸಕೆರೆ ಗ್ರಾಮದಲ್ಲಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿಯವರ ಪರವಾಗಿ ಆಯೋಜಿಸಿದ್ದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಹಣದ ಮದದಲ್ಲಿ ಗೆದ್ದಿರುವ ಶಾಸಕ ಕೆಎಂ ಉದಯ್ ಮೊದಲು ಸುಸಂಸ್ಕೃತಿಯನ್ನು ಕಲಿತುಕೊಳ್ಳಲಿ, ಯಾರ ಬಗ್ಗೆ ಏನು ಮಾತನಾಡಬೇಕು ಎಂದು ಅರಿತುಕೊಳ್ಳಲಿ. ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ವಯಸ್ಸೇನು, ಇವರ ವಯಸ್ಸೇನು? ಕುಮಾರಸ್ವಾಮಿಯವರನ್ನು ದರೋಡೆಕೋರ ಎಂದಿರುವ ಉದಯ್ ದಾಖಲೆಗಳನ್ನು ಬಿಡುಗಡೆಗೊಳಿಸಲಿ ಎಂದು ಸವಾಲು ಹಾಕಿದರು.
ಏಕವಚನದಲ್ಲಿ ಮಾತಾಡಿದ್ದಾರೆ. ಸರಿ ಆಯ್ತಪ್ಪ, ನೀನು ದೊಡ್ಡವನು, ನೀನು ಶಾಸಕನಾಗೋಗಿದ್ಯಾ, ಆ ನಮ್ದೇನೂ ಅಭ್ಯಂತರ ಇಲ್ಲ, ತಕರಾರು ಇಲ್ಲ. ಆದ್ರೆ ಒಂದು ವಿಚಾರ ನಾನು ಹೇಳ್ಬೇಕು ಅಂತಂದ್ರೆ, ಅದೇನೋ ನಾನು ಬಿಸ್ಕೆಟ್ ತಿಂತಾ ಇದ್ನಾ, ನಮ್ಮಪ್ಪ ಬಿಸ್ಕೆಟ್ ತಿಂತಾ ಇದ್ನ, ನಮ್ ದೊಡ್ಡಪ್ಪ ಬಿಸ್ಕೆಟ್ ತಿಂತಾ ಇದ್ನ ಅಂತ ಕೇಳ್ತಾನೆ. ನಾವು ಆ ಫ್ಯಾಮಿಲಿಯವರಲ್ಲ. ನಮ್ಮ ತಾತ ಎಂ ಆರ್ ಐ ಆಗಿದ್ದಂಥವ್ರು, ನಮ್ಮ ದೊಡ್ಡಪ್ಪ ಚೀಫ್ ಮಿನಿಸ್ಟರ್ ಆಗಿದ್ದಂಥವ್ರು. ಆಮೇಲೆ ನಾವು ಊಟಕ್ಕಿಂತ ಮುಂಚೆನೆ ನಮ್ಮ ದೊಡ್ಡಪ್ಪ ಮಿನಿಸ್ಟರ್ ಆಗಿದ್ರು. ನಮ್ಮ ತಾತ, ನಮ್ಮ ಮುತ್ತಾತ ನೂರಾರು ಎಕರೆ ಜಮೀನ್ ಇಟ್ಕೊಂಡಿದ್ದಂಥವ್ರು. ಬೇಕಿದ್ರೆ ಶೋಷಣೆ ಮಾಡ್ಲಿ, ನಾನೇನು ನಾಯಿ ಬಿಸ್ಕೆಟ್ ನಿಂತರ ಯಾವ ತರ ಯಾವುದೇ ಕೇಸ್ಗಳಲ್ಲಿ ಇನ್ನೊಂದ್ರಲ್ಲಿ ಇಲ್ಲ ನಾ ಶ್ರೀಲಂಕಾಗೋ ಸಿಂಗಾಪುರ್ಗೋ ಓಡೋದು ಅಂತ ಮನುಷ್ಯ ಅಲ್ಲ. ನಂದು ಬಾರಿ ಕ್ಲಿಯರ್ ಆಗಿರುವಂತ ಚರಿತ್ರೆ. ಆದ್ರಿಂದ ನೀನ್ ಮಾತಾಡ್ಬೇಕಿದ್ರೆ ಒಂಚೂರು ಯಾರಿಗಾರು ಗೌರವ ಕೊಟ್ಟು ಸುಸಂಸ್ಕೃತನಾಗಿ ನೀನು ಮಾತಾಡಿ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ. ಅದೇ ರೀತಿ ಎಚ್ ಡಿ ಕುಮಾರಸ್ವಾಮಿ ಏನೋ ಅವ್ನು ದೊರಡೆ ಕೋರ ಆ ಕೋರ ಅಂತ ಹೇಳಿದ್ಯಲ್ಲಪ್ಪ, ಯಾವ ದರೋಡೆ ಮಾಡಿದ್ರು ತೋರ್ಸು, ಸಾಬೀತ್ ಪಡಿಸು. ಒಂದು ನಾರೆ ನೀನ್ ಸಾಬೀತ್ ಪಡಿಸಿದ್ರೆ ನಾವು ಅವಾಗ ಒಪ್ಕೋತೀವಿ. ಆ ನೀನೇ ಓಡೋಗಿರೋನು, ನಿನ್ನ ಮೇಲೆ ಇವಾಗ ಬೆಂಗಳೂರಲ್ಲಿ ಎಷ್ಟು ಕೇಸ್ ಅವೆ ಅಂತ ಅದು ನಿನಗೆ ಗೊತ್ತಿರುವಂತ ವಿಚಾರ, ನಾನೇನು ಇಲ್ಲ, ಇಡೀ ರಾಜ್ಯಕ್ಕೆ ಗೊತ್ತಿರುವಂತ ವಿಚಾರ. ಈಗ್ಲೂ ನೀನ್ ಏನ್ ಮಾಡ್ತಾ ಇದೀಯ ಅನ್ನೋದು ಗೊತ್ತಿರುವಂತ ವಿಚಾರ. ಸೊ ಹಂಗಾಗಿ ಬ್ಯಾರೆಯವ್ರ ಬಗ್ಗೆ ನಾವು ಆಮೇಲೆ ನಾನು <clears throat> Congress ನಾಯಿ ಬಿಸ್ಕೆಟ್ ಅಂತಂದ್ನಲ್ಲ, ಇವನ್ಗೇನು ಅಂತಂದ್ರೆ, ಯಾಕೆಂದ್ರೆ ಟಿವಿ ಮಾಧ್ಯಮ ಇವನಿಗೆ ನೋಡಕ್ ಬರಲ್ವಲ್ಲ ಪಾಪ, ಸುಸಂಸ್ಕೃತರಿಗೆ ನೋಡಕ್ ಬರಲ್ಲ. ಯಾಕ್ ಬರಲ್ಲ? ಅವ್ರು ಮಾಡ್ತಾ ಇರೋದೇ ಬೇರೆ ಕೆಲ್ಸ ಅಲ್ಲ. ನಾನು ಹೇಳ್ತಾ ಇರೋದು ಹೇಮಂತ ಬಿಸ್ವಾ ಶರ್ಮಾ, ಏ ಲಾಲಾ, ಹಿಮಂತ ಬಿಸ್ವಾ ಶರ್ಮಾ ಅವ್ರದ್ದು ಇತ್ತಗೆಪ್ಪ ಏನ ಅವರು ಮಾತಾಡಿರುವಂತ ಇಂಟರ್ವ್ಯೂಲಿ ಅವರೇ ಹೇಳಿರುವಂತದ್ದು, ನಾನೇನು ಕಟ್ಕತೆ ಏನು ಹೇಳಿಲ್ಲ. ಅದನ್ನ ನಾನೇನು ನಾನು ನಮ್ ದೊಡ್ಡಪ್ಪ ರಾಹುಲ್ ಗಾಂಧಿ ಹತ್ರ ಹೋಗಿದ್ದು ನಾನು ನೋಡಿದ್ನಾ? ಇದು ಹಿಮಂತ ಬಿಸ್ವಾ ಶರ್ಮಾ ಹಿಂದಿನ ಹಿಂದಿನ ಮುಖ್ಯಮಂತ್ರಿ, ಅಸ್ಸಾಂ ಮುಖ್ಯಮಂತ್ರಿಗಳೇ ಅವ್ರು ಹೇಳಿರೋದು, ನಾನೇನು ಹೇಳಿಲ್ಲ. ಅದನ್ನ ಎಂ ಎಲ್ ಎಗೆ ಒಂಚೂರು ಬೇರೆ ಟಿವಿಗಳು, ನ್ಯೂಸು, ಪೇಪರು ಓದಕ್ ಹೇಳಿ. ಪೇಪರ್ ಓದಕ್ ಬರ್ಲಿಲ್ಲ ಅಂದ್ರೆ ಯಾರನ್ನಾರು ಈಗ ಗೊತ್ತಲ್ಲಪ್ಪ ಯಾವ ತರ ಅಂತ ಯಾರನ್ನಾರು ಒಬ್ಬನ ಹಿಡ್ಕೊಂಡು ದಿನಾ ಬೆಳಿಗ್ಗೆ ಟ್ರೈನಿಂಗ್ ಕೊಡ್ಸ್ಕೊಳಕ್ ಹೇಳು. ಆದ್ರಿಂದ ನೀವುಗಳು ಏನು ಅಂದ್ರೆ ಈ ಇಂಥ ಸುಸಂಸ್ಕೃತ ಇಲ್ದೇ ಇರುವಂತ ಎಂ ಎಲ್ ಎನ ಮಾಡ್ಬಿಟ್ಟು ಇವತ್ತಿನ ದಿನ ನಾವು ಏನ್ ಮಾಡ್ಬೇಕು ಅನ್ನೋದನ್ನ ಮಾ ಜನತೆ ನೀವೇಗಳೇ ಅರ್ಥ ಮಾಡ್ಕೋಬೇಕು. ಹೋದ್ ಸತಿ ಮಾಡ್ದಂಗೆ ನೀವು ಯಾರೂನು ಏನು ಹೋದ್ ಸತಿ ಏನೋ ಆಯ್ತು ಬಿಡಿ, ನಮ್ಮ ಮನೆ ಬರ ಚೆನ್ನಾಗಿರ್ಲಿಲ್ಲ, ನಾನು ಸ್ವಾಮಣ್ಣ ಎಲ್ಲ ಒಂದಾಗಿ ಹೋಗಿದ್ರೆ ಇವತ್ತಿನ ದಿನ ಬೇರೆ ರೀತಿನೇ ಆಗ್ತಾ ಇತ್ತು. ಆದ್ರಿಂದ ನಾನು ಹೇಳೋದಿಷ್ಟೇ, ನಾವೆಲ್ಲ ಸುಸಂಸ್ಕೃತರಿದ್ದೀವಿ. ನಮ್ಮ ಮದ್ದೂರಿನ ಜನತೆ ಯಾರ್ಯಾರು ಎಂ ಎಲ್ ಎ ಆಗಿದ್ರಿ? ಮಂಚೇಗೌಡರು, ಎಸ್ ಎಂ ಕೃಷ್ಣ, ನಾಗೇಗೌಡರು, ಅವರೆಲ್ಲ ಯಾವತ್ತಾರು ಯಾರನ್ನಾರು ಮಾದೇಗೌಡರು ಯಾರು ಒಬ್ಬರನ್ನ ಈ ತರ ಏಕವಚನದಲ್ಲಿ ಮಾತಾಡಿಸ್ತಾ ಇದ್ರ? ಕುಮಾರಸ್ವಾಮಿ ವಯಸ್ಸೆಷ್ಟು, ಇವನಿಗೆ ವಯಸ್ಸೆಷ್ಟಪ್ಪ? ಅವನು ದರೋಡೆಕೋರ, ಇವನ್ ದರೋಡೆಕೋರ ಅಂತಂದ್ರೆ ಯಾರು ಒಪ್ತಾರ? ಆಯ್ತು, ದರೋಡೆ ಮಾಡಿದ್ರೆ ಒಂದೆರಡು ಪ್ರೂಫ್ ಆರು ಕೊಡು. ಆಯ್ತು, ನೀನ್ ಏನೇನ್ ಮಾಡಿದ್ದಿ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಎಲ್ಲ ದಾಖಲೆ ಸಮೇತ ಇದೆ. ಅವರು ಚೀಫ್ ಮಿನಿಸ್ಟರ್ ಇದ್ದಾಗ ನೀನ್ ಯಾಕೆ ಬೇರೆ ಕಡೆ ಓಡೋದು ಹೊತ್ಕೊಂಡಿತ್ತಪ್ಪ? ಧೈರ್ಯ ಇದ್ದಿದ್ರೆ ಇರ್ಬೇಕಿತ್ತು. ಅದನ್ನೇ ಹೇಳೋದು, ನಮಗೂ ಮಾತಾಡಕ್ ಬರ್ತದೆ, ನಮ್ಗೇನು ಮಾತಾಡಕ್ ಬರುವುದಿಲ್ಲ ಅಂತಲ್ಲ, ನಮಗೂ ಬರ್ತದೆ. ನಾವು ಅಷ್ಟೇ ಎಲೆಕ್ಷನ್ ಟೈಮು ಎಲೆಕ್ಷನ್ಗೆ ಯಾವ ರೀತಿ ಬೇಕು ಆ ತರ ನಾವು ಮತ ಕೇಳ್ಕೊ ಬರ್ತಾ ಇದೀವಿ ಹೊರತು ನಿಮ್ ತರ ಅವ್ಯಾಚ ಶಬ್ದಗಳಿಂದ ಅವನು ಇವನು ಅನ್ನೋದು ಆದ್ರೆ ನಮಗೂ ಬರ್ತದೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಒಂಚೂರು ಸರಿಪಡಿಸ್ಕೊಂಡು ನಿಮ್ದೇನಿದೆ ನಿಮ್ ಪಾರ್ಟಿದು ನೀವು ಮಾತಾಡ್ಕೊಳ್ಳಿ, ನಮ್ದೇನಿದೆ ನಮ್ಮ ಅಭ್ಯರ್ಥಿ ಪರವಾಗಿ ನಾವು ಮಾತಾಡ್ಕೋತೀವಿ. ಮುಂದಿನ ದಿನಗಳಲ್ಲಿ ಕುಮಾರಸ್ವಾಮಿ ಅವರು ಖಂಡಿತವಾಗ್ಲೂ ಮಂತ್ರಿ ಆಗೋದು ಗ್ಯಾರಂಟಿ. ಆಮೇಲೆ ನರೇಂದ್ರ ಮೋದಿ ಅವರು ಅಲ್ಲಿ ಪ್ರಧಾನಮಂತ್ರಿ ಆಗದ ಯಾರ ಕೈಲಿಂದನೂ ತಪ್ಸಕ್ಕಾಗ್ಲಿಲ್ಲ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಎಸ್ಪಿ ಸ್ವಾಮಿ, ಜೆಡಿಎಸ್ ಯುವ ಮುಖಂಡ ಸಂತೋಷ್ ತಮ್ಮಣ್ಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.